ಇಲ್ಲಿಕ ನಾನ್ ಎಲ್ಲ ಸುಪರ್ ಮಾರ್ಕೆಟ್ ಗೆ ಮೈಲಾರ್ ಸರ್ ಲೋಗೋ ಕಾಣಲ್ಲ ವಿಜಿಟ್ ಮಾಡ್ತಾ ಇದ್ದೀನಿ ಎಲ್ಲಲ್ಲಿ ನಮ್ಮ ಪಬ್ಲಿಕ್ ಪ್ರೆವಿಡ್ಗು ಗಾಂಧಿ ಬೋನ ಗಾಂಧಿ ಬಾವಿ ಚದುಕ್ಲೇರla ವಿಜಿಟ್ ಮಾಡ್ತಾ ಇದ್ದೇವೆ ಅವರು ಸತ್ಯ ಎಲ್ಲ ಬಂದು ನೋಡಿಕೊಂಡು ಬರ್ತಾ ಇದ್ದಾರೆ ನಮ್ಮ ಬಳ್ಳಗಾವಿ ವಿಭಾಗದ ಎಲ್ಲಾ ಲೀಡರ್ಸ್ ಎಲ್ಲ ಮೀಟಿಂಗ್ ಮಾಡ್ತಾ ಇದ್ದಾರೆ ಚರ್ಚೆ ಮಾಡ್ತಾ ಇದ್ದಾರೆ ಸೋ ಚರ್ಚೆ ನಾವು ದೇಶದ ಇತಿಹಾಸ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ನೂರು ವರ್ಷ ಆಗಿದೆ ಗಾಂಧಿ ಭಾರತ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಪಕ್ಷನೂ ಹಮ್ಮಿಕೊಂಡಿದೆ ಸರ್ಕಾರ ಈ ಹಿನ್ನೆಲೆಯಲ್ಲಿ ಇದೆ ಆಮೇಲೆ ಗಾಂಧಿ ಸ್ಟ್ಯಾಚ್ಯೂನು ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ ಇಬ್ರು ವಿರೋಧ ಪಕ್ಷದ ನಾಯಕರು ಬರ್ತಾ ಇದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೊ ಇದೆಲ್ಲ ಜಾಗಗಳನ್ನೆಲ್ಲ ನಾವೆಲ್ಲ ಪ್ರಿಪರೇಷನ್ಸ್ ಆಗ್ತಾ ಇದೆ ಇಡೀ ರಾಜ್ಯದ ಎಲ್ಲ ಜನರಿಗೆ ಪಕ್ಷ ಭೇದವನ್ನು ಬರೆದು ಈ ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನಾವು ಆಹ್ವಾನಿಸ್ತಾ ಇದ್ದೀವಿ ಯಾರು ಬೇಕಾದರೂ ಈ ಪಾರ್ಟಿಸಿಪೇಟ್ ಮಾಡ್ಬೋದು ಸೊ ಈ ವರ್ಕಿಂಗ್ ಕಮಿಟಿ ನಡೀತದೆ ವರ್ಕಿಂಗ್ ಕಮಿಟಿ ಮಾತ್ರ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಇರ್ತಾರೆ ನಿತ್ಯಕ್ಕೆ ಎಲ್ಲ ಸಂಸತ್ ಸದಸ್ಯರಿಗೆ ಶಾಸಕರಿಗೆಲ್ಲ ಕೂಡ ಆಹ್ವಾನಿಸ್ತೀವಿ ಗಾಂಧಿ ಸ್ಟ್ಯಾಚು ಕೂಡ ಎಲ್ಲ ಶಾಸಕರು ಎಲ್ಲ ಪಕ್ಷದ ಶಾಸಕರು ಅದರ ಉದ್ಘಾಟನೆಯಲ್ಲಿ ನಾವು ಎಲ್ಲರೂ ಕೂಡ ನಾವು ಹೋಗ್ತೀವಿ ಸರಿ ಮಾನಿಪಾಡಿ ವಾದವನ್ನು ಸಿಬಿಐ ವಹಿಸಿಕೊಂಡಂತೆ ವಿಜೇಂದ್ರ ಅವರು ಸವಾಲಕ್ಕೆ ಹೋಗ್ತಾರೆ ಸರ್ ಸ್ವಾಮೀಜಿಗಳು ಹೋರಾಟ ಮಾಡ್ತಿದ್ದಾರೆ ಪಂಜಮ ಶಾಲೆ ಸಮಾಜಕ್ಕೆ ಟೂ ಎ ಮೀಸಲಾತಿ ಕೊಡ್ಬೇಕನ್ನೋದಿಲ್ಲ ಆದರೆ ಸಿದ್ದರಾಮಯ್ಯ ಅವರು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಿದ್ದಾರೆ ಜೊತೆಗೆ ಅಧಿಕಾರಿಗಳ ಲಾಠಿ ಚಾರ್ಜ್ ಮಾಡಿದ್ದಾರೆ ಅವ್ರನ್ನ